ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಎಂಬತ್ತೊಂದು. ಫೈಲ್ ಕೊಟ್ಟ ವೈಭವ್ ಅದನ್ನು ನೋಡಿದ್ಲು ಧೃತಿ. ಅದರಲ್ಲಿ ರಾಜವಂಶಿ ಗ್ರೂಪ್ ಆಫ್ ಕಂಪನಿ ಅಂತ ಇತ್ತು. ಯಾರಿಂದ ದೂರ ಇರಬೇಕು ಅಂತ ಪ್ರಯತ್ನಿಸ್ತಾ ಇದ್ಲೋ ಈಗ ಅವಳೇ ಅವರ ಹತ್ರ ಹೋಗೋ ಪ್ರಸಂಗ ಬಂದಿದೆ. ಶಿವಪ್ಪ ಒಮ್ಮೆ ಮುಗುಳ್ನಕ್ಕು, ಕಷ್ಟ ಕೊಡು ಪರವಾಗಿಲ್ಲ, ಆದರೆ ಅದನ್ನು ಎದುರಿಸೋ ಸಾಮರ್ಥ್ಯ ಕೊಡು ಅಂದಿದ್ದಲ್ಲ, ತಗೋ ಕಷ್ಟ ಅಂತ ಹೇಳಿದ ಹಾಗಿತ್ತು ಅವಳ ಪರಿಸ್ಥಿತಿ. ಶಿವಪ್ಪ ಕೊನೆಗೂ ಇಟ್ಟಲ್ಲ ಬಾಂಬು ಅಂತ ಅಂದ್ಕೊಂಡು ವೈಭವ್ ಕಡೆ ನೋಡಿ, ಸರ್ ಈ ಕಂಪ್ನಿಗೆ ಇವತ್ತೇ ಹೋಗಬೇಕಾ ಅಥವಾ ಅವರೇ ಇಲ್ಲಿಗೆ ಬರ್ತಾರಾ ಕೇಳಿದ್ಲು ಧೃತಿ. ಸೌರಭ್ ದುಷ್ಯಂತ್ ಕ್ಯಾಬಿನಲ್ಲಿ ಕೂತು ಅವನ ತಲೆ ತಿನ್ನೋಕೆ ಶುರು ಮಾಡಿದ್ದ. ಲೋ ದುಷ್, ನನಗೂ ಕಾಲೇಜೀಗ ರಜಾ ಕಣೋ, ಈ ಎರಡು ತಿಂಗಳು ನಾನು ನಿನ್ನ ಜೊತೆ ಇದ್ದು ನಿನ್ನ ಆಫೀಸ್ ಕೆಲಸಕ್ಕೆ ಸಹಾಯ ಮಾಡ್ತೀನಿ ಕಣೋ. ಯಾಕಂದರೆ ಸೇಫ್ಟಿಗೆ ಅಂತ ಈ ಥರ ಕೆಲಸ ಕಲ್ತಿದ್ರೂ ಯಾವಾಗಲಾದರೂ ಸಹಾಯಕ್ಕೆ ಬರ್ಬೋದು ಅಲ್ವಾ ಅಂತ ಹೇಳ್ತಾ ಇದ್ದ. ಮಗ, ಆರಾಮಾಗಿ ಕಾಲೇಜ್ನಲ್ಲಿ ಪಾಠ ಮಾಡ್ತಾ ಇರೋ ನಿನಗೆ ಇದೆಲ್ಲ ಬೇಕಾ? ಯಾವಾಗಲೂ ಟೆನ್ಷನ್ ಇರುತ್ತೆ ಕಣೋ ನಮ್ಮ ಕೆಲಸದಲ್ಲಿ, ಟಾರ್ಗೆಟ್ಟು, ಮೀಟಿಂಗು, ಆಚೆ ಕಡೆ ಸುತ್ತಾಟ ಎಲ್ಲ ನಿನಗಾಗುತ್ತಾ ಹೇಳು ಕೇಳ್ದ ದುಷ್ಯಂತ್. ನೀನು ಹೇಳ್ಕೊಡು ಮಗ, ನಾನೇನು ಪರ್ಮನೆಂಟಾಗಿ ಕೆಲಸ ಮಾಡಲ್ಲ, ನಿನ್ನ ಅಸಿಸ್ಟೆಂಟ್ ಇಲ್ಲದೇ ಇದ್ದಾಗ ಅಥವಾ ನನಗೆ ಕಾಲೇಜ್ ರಜೆ ಕೊಟ್ಟಾಗ ಬರ್ತೀನಿ ಹೇಳ್ದ ಸೌರಭ್. ತನ್ನ ಗೆಳೆಯ ನನ್ನ ಜೊತೆ ಇರ್ತಾನೆ ಅಂತಂದರೆ ದುಷ್ಯಂತಾನೆ ಹೇಗೆ ಬೇಡ ಅಂತ ಹೇಳೋಕ್ಕಾಗತ್ತೆ? ಓಕೆ ಮಗ, ಆದರೆ ಒಂದು ಕಂಡೀಷನ್, ನಾನು ಕೆಲಸದ ವಿಷಯದಲ್ಲಿ ಮಾತ್ರ ನಿನಗೆ ಸರ್, ಬಾಕಿ ಸಮಯದಲ್ಲಿ ನಾನು ನೀನು ಫ್ರೆಂಡ್ಸ್ ಆಯಿತಾ ಅಂತ ಅಂದ. ಓಕೆ ಮಗ ಅಂತ ಥಮ್ಸ್ ಅಪ್ ಮಾಡ್ದ ಸೌರಭ್. ನೀವೇ ಹೋಗಿ ಧೃತಿ, ಯಾಕಂದರೆ ರಾಜವಂಶಿ ಗ್ರೂಪ್ನ ಕಂಪನಿನ ನಾವು ಕೂಡ ನೋಡಿದ ಹಾಗಾಗತ್ತೆ. ಕಂಪನಿ ಹೇಗೆ, ಅಲ್ಲಿರೋ ಜನ ಹೇಗೆ, ಮುಖ್ಯವಾಗಿ ಅಲ್ಲಿನ ಸಿ ಇ ಒ ಹೇಗೆ ಅಂತ ತಿಳ್ಕೊಂಡು ನಾವು ಅವರ ಜೊತೆ ಕಂಬೈನಾಗಿ ಈ ಪ್ರಾಜೆಕ್ಟ್ ಮಾಡ್ಬೋದಾ ಅಂತ ಐಡಿಯಾ ಕೂಡ ಸಿಗುತ್ತೆ ಹೇಳ್ದ ವೈಭವ್. ಕಂಪ್ನಿ ಹೇಗೆ ಅಂದರೆ, ಸಿ ಇ ಒ ಹೇಗೆ ಅಂದರೆ, ಅವನೋ ದುರಹಂಕಾರದ ಮೊಟ್ಟೆ. ಇನ್ನೀಗ ಅವನ ಜೀವನದಲ್ಲಿ ಇನ್ನೂ ಆರಾಮಾಗಿರ್ತಾನೆ. ನಾನು ಬೇರೆ ಇರಲಿಲ್ಲ ಅಲ್ವಾ, ಅವನಿಗೆ ದುಡ್ಡೊಂದಿದ್ರೆ ಸಾಕು, ಬೇರೇನು ಬೇಡ, ಅದರಲ್ಲೇ ಬಿದ್ದು ಒದ್ದಾಡ್ತಾನೆ ಅಂತ ಅಂದ್ಕೊಂಡ್ಲು. ಆದರೆ ಬಾಯಿ ಬಿಟ್ಟು ಮಾತಾಡೋ ಹಾಗಿರಲಿಲ್ಲ ಅವಳ ಪರಿಸ್ಥಿತಿ. ಅಂದಹಾಗೆ ಧೃತಿ, ಮುಖ್ಯವಾದ ವಿಷಯವನ್ನೇ ಮರ್ತೆ ನೋಡಿ. ಕಮಲ್ ಅಂತ ಕರೆದ ವೈಭವ್. ಸರ್ ಅಂತ ಒಳಗೆ ಬಂದ ಅವರ ಪಿ ಎ, ಮೊದಲು ಆಫೀಸಿನ ಎಲ್ಲ ಸ್ಟಾಫ್ಗಳಿಗೂ ನಮ್ಮ ಕಂಪನಿಗೆ ಬಂದಿರೋ ಹೊಸ ಸೀನಿಯರ್ ಮ್ಯಾನೇಜರ್ ಮಿಸ್ ಧೃತಿನ ಪರಿಚಯ ಮಾಡಿಸು. ಮಧ್ಯಾಹ್ನ ಊಟದ ನಂತರ ಅವರ ಜೊತೆ ನೀನು ರಾಜವಂಶಿ ಗ್ರೂಪ್ ಆಫ್ ಕಂಪನಿಗೆ ಹೋಗು, ನನಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ದ ವೈಭವ್. ಸರಿ ಅಂತ ಹೇಳಿದ ಕಮಲ್ ಧೃತಿಗೆ ವಿಶ್ ಮಾಡಿ ಬನ್ನಿ ಮೇಡಮ್ ಅಂತ ಸ್ಟಾಫ್ ಇರೋ ಹತ್ರ ಕರ್ಕೊಂಡು ಹೋಗಿ ಪರಿಚಯ ಮಾಡಿಕೊಟ್ಟ.
ಆದರೆ ಧೃತಿಗೆ ಮಾತ್ರ ಹೇಗಪ್ಪ ಈ ದುರಹಂಕಾರಿಯನ್ನು ಫೇಸ್ ಮಾಡೋದು ಅನ್ನೋ ಆಲೋಚನೆಯೇ ತಲೆಯಲ್ಲಿ ಓಡ್ತಾ ಇತ್ತು. ಅವಳ ಮನಸ್ಸಲ್ಲಿ ಅವನ ಬಗ್ಗೆ ಗಂಡ ಅನ್ನೋ ಭಾವನೆ ಇದ್ದರೂ ಅವನ ದುರಹಂಕಾರದ ಮುಖದ ಪರಿಚಯ ಇದ್ದಿದ್ದರಿಂದ ಅವನ ಎದುರುಗಡೆ ಹೋಗೋಕೆ ಅವಳಿಗೆ ಏನೋ ಒಂದು ರೀತಿ ಅಂಜಿಕೆ. ಯಾಕಂದರೆ ನಿನಗೆ ಹೇಗಿದ್ರೂ ಕೇರ್ ಟೇಕರ್ ಕೆಲಸ ಚೆನ್ನಾಗೇ ಬರುತ್ತಲ್ಲ, ನಿನಗೆ ಅದನ್ನೇ ಮಾಡಿಕೊಂಡು ನಿನ್ನ ಜೀವನ ನೀನು ನೋಡ್ಕೊ ಅಂತ ಹಂಗಿಸಿದವನಲ್ವಾ. ಅವನಾಡಿದ ಮಾತುಗಳು ಅವನು ಮರ್ತಿದ್ರೂ ಕೇಳಿಸ್ಕೊಂಡು ಮನಸ್ಸಲ್ಲಿ ಆಳವಾಗಿ ಬೇರೂರಿರೋ ಅವಳ ಮನಸ್ಸು ಎಂದಿಗೂ ಆ ಮಾತುಗಳನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂತೂ ಇಂತೂ ಕೊನೆಗೂ ದುಷ್ಯಂತ್ನನ್ನು ಭೇಟಿ ಮಾಡೋ ಸಮಯ ಬಂದಾಯಿತು. ಕಮಲ್ ಜೊತೆ ಬಂದ ಧೃತಿ ಕಾರ್ ನಿಂತಿದ್ದು ರಾಜವಂಶಿ ಗ್ರೂಪ್ ಆಫ್ ಕಂಪನಿ ಮುಂದೆ. ಎಂದಿಗೂ ಅವಳು ದುಷ್ಯಂತ್ನ ಕಂಪನಿನ ಹೊರಗಡೆಯಿಂದ ನೋಡಿರಲಿಲ್ಲ. ದುಷ್ಯಂತ್ಗೆ ಆಕ್ಸಿಡೆಂಟ್ ಆದಾಗ ಆಫೀಸಿಗೆ ಬಂದಿದ್ಲು. ಆದರೆ ಬೇಸ್ಮೆಂಟ್ನಿಂದ ಅವನ ಕ್ಯಾಬಿನ್ಗೆ ಡೈರೆಕ್ಟಾಗೇ ಹೋಗಿದ್ಲು. ಹಾಗಾಗಿ ಕತ್ತನ್ನು ಎತ್ತಿ ಒಮ್ಮೆ ಹದಿನೈದು ಅಂತಸ್ತಿನ ಕಟ್ಟಡವನ್ನು ನೋಡಿದ್ಲು. ಇಷ್ಟೆಲ್ಲ ಇರೋದಕ್ಕೆ ಅನಿಸುತ್ತೆ ದುಷ್ಯಂತ್ ದುರಹಂಕಾರಿಯಾಗಿರೋದು ಅಂತ ಅಂದ್ಕೊಂಡು ಕಮಲ್ ಜೊತೆ ಸೀದಾ ಹದಿನೈದನೇ ಫ್ಲೋರ್ಗೆ ಹೋದ್ಲು. ಯಾಕಂದರೆ ಕೊನೆಯ ಫ್ಲೋರ್ ದುಷ್ಯಂತ್ ಕ್ಯಾಬಿನ್ ಆಗಿತ್ತು. ಬಾಕಿ ಹದಿನಾಲ್ಕು ಫ್ಲೋರ್ಗಳಲ್ಲಿಯೂ ರಾಜವಂಶಿ ಕಂಪನಿಗೆ ಸಂಬಂಧಪಟ್ಟ ಒಂದೊಂದು ಕಂಪನಿಗಳಿದ್ವು. ಮೊದಲನೇದರಲ್ಲಿ ಎಲ್ಲ ಕಂಪನಿಗಳ ಹೆಚ್ ಆರ್ ಡಿಪಾರ್ಟ್ಮೆಂಟ್ ಇತ್ತು. ಎರಡನೇದರಲ್ಲಿ ರಿಯಲ್ ಎಸ್ಟೇಟ್, ಮೂರನೇದರಲ್ಲಿ ಕನ್ಸ್ಟ್ರಕ್ಷನ್ ಆಫೀಸ್, ನಾಲ್ಕನೇದರಲ್ಲಿ ಬಟ್ಟೆ ಇಂಡಸ್ಟ್ರೀಸ್ ಆಫೀಸ್, ಐದನೇದರಲ್ಲಿ ಸಾಫ್ಟ್ವೇರ್ ಕಂಪನಿ, ಹೀಗೆ ಪ್ರತಿಯೊಂದರಲ್ಲೂ ಅವರದ್ದೇ ಕಂಪನಿ ಇತ್ತು. ಹಾಗೆಯೇ ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಅಲ್ಲಿಗೆ ಅನುಗುಣವಾಗಿ ಕಂಪನಿಗಳನ್ನು ಹೊಂದಿತ್ತು Rajvanshi group of companies. Dushyant ಮತ್ತು ಸೌರಭ್ ಆಗ ತಾನೇ ಊಟ ಮುಗಿಸಿ ಬಂದಿದ್ರು. ಸೌರಭ್, ನಾನು ಮನೆಗೆ ಹೋಗ್ತೀನಿ ಮಗ, ಅಮ್ಮ ಕಾಲ್ ಮಾಡಿದ್ರು ಹೇಳಿ ಅಲ್ಲಿಂದ ಹೊರಟ ಸೌರಭ್. ಆ ಕಡೆ ಸೌರಭ್ ಆಫೀಸಿಂದ ಹೋಗೋದಕ್ಕೂ ಧೃತಿ ಕೊನೆಯ ಫ್ಲೋರ್ ಅಂದರೆ ದುಷ್ಯಂತ್ ಇದ್ದ ಫ್ಲೋರ್ ತಲುಪೋದಕ್ಕೂ ಸರಿಯಾಗಿತ್ತು. ಇಬ್ಬರೂ ಭೇಟಿಯಾಗಲಿಲ್ಲ. ಕಮಲ್ ಹೋಗಿ ರಿಸೆಪ್ಷನಿಸ್ಟ್ ಬಳಿ ದೇಶಪಾಂಡೆ ಗ್ರೂಪ್ ಆಫ್ ಕಂಪನೀಸ್ನ ಮ್ಯಾನೇಜರ್ ಬಂದಿದ್ದಾರೆ ಅಂತ ಇನ್ಫಾರ್ಮ್ ಮಾಡ್ದ. ಅಷ್ಟೇ ಪೊಲೈಟಾಗಿ please be wait for a minute sir ಅಂತ ಹೇಳಿದ್ಲು ರಿಸೆಪ್ಷನಿಸ್ಟ್. ನಂತರ ದುಷ್ಯಂತ್ ಕ್ಯಾಬಿನ್ಗೆ ಹೋಗಿ ವಿಷಯ ತಿಳಿಸಿದ್ಲು. ಓಕೆ, ಅವರನ್ನು ಕಳಿಸ್ಕೊಡು ಹೇಳ್ದ ದುಷ್ಯಂತ್. ಹೊರಗೆ ಬಂದ ರಿಸೆಪ್ಷನಿಸ್ಟ್, ಸರ್ ನಿಮ್ಮನ್ನು ಸಿ ಇ ಒ ಸರ್ ಬರೋದಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ಲು. ಕಮಲ್ ಮತ್ತು ಧೃತಿ ಇಬ್ಬರೂ ಅವನ ಕ್ಯಾಬಿನ್ ಒಳಗಡೆ ಹೋದರು. ನಗುಮೊಗದಿಂದ ಕಮಲ್ನನ್ನ ನೋಡಿ ಗ್ರೀಟ್ ಮಾಡಿದ ದುಷ್ಯಂತ್ ಪಕ್ಕದಲ್ಲಿದ್ದ ತನ್ನ ಮನದರಸಿಯನ್ನ ನೋಡಿ ಸ್ಟನ್ನಾಗಿ ನಿಂತ. ಅವನ ಹೃದಯ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡ್ತು. ಧೃತಿ ಮಾತ್ರ ಮನದಲ್ಲೇ ದೇವರನ್ನ ನೆನಪು ಮಾಡ್ಕೊಳ್ತಾ ದುಷ್ಯಂತ್ನನ್ನ ಮೊದಲ ಬಾರಿಗೆ ನೋಡ್ತಾ ಇರೋ ಹಾಗೆ ನಟಿಸೋಕೆ ಶುರು ಮಾಡಿದ್ಲು.
ಕಮಲ್, ಇವರೇನು ಹೀಗೆ ನೋಡ್ತಾ ಇದ್ದಾರೆ, ಯಾವತ್ತೂ ಹುಡುಗಿರನ್ನ ನೋಡೇ ಇಲ್ಲ ಅನ್ನೋ ಹಾಗೆ ಕೇಳಿದ್ಲು ಧೃತಿ. ಮೇಡಮ್, ಅವರು ಸೀನಿಯರ್ ಮ್ಯಾನೇಜರ್ ಅಂದರೆ ಯಾರೋ ವಯಸ್ಸಾಗಿರೋರು ಬರ್ತಾರೆ ಅಂತ ಅಂದ್ಕೊಂಡಿದ್ರು ಅನ್ಸುತ್ತೆ. ನೀವು ನೋಡಿದ್ರೆ ಇನ್ನೂ ಈಗ ತಾನೇ ಕಾಲೇಜ್ ಮುಗಿಸಿ ಬಂದಿದ್ದೀರಲ್ಲ ಅಂತ ಆಶ್ಚರ್ಯದಲ್ಲಿ ನೋಡ್ತಾ ಇರಬೇಕು ಹೇಳ್ದ ಕಮಲ್. ಕಮಲ್, ಸಾಕು ಮಾಡಿ ನಿಮ್ಮ ಜೋಕು, ಅವರನ್ನು ವಾಸ್ತವಕ್ಕೆ ಕರೆತನ್ನಿ ಹೇಳಿದ್ಲು ಧೃತಿ. ಸರ್ ಸರ್ ಅಂತ ಎರಡು ಬಾರಿ ಕಮಲ್ ಕೂಗಿದಾಗ ವಾಸ್ತವಕ್ಕೆ ಬಂದ ದುಷ್ಯಂತ್ ಅವನು ಮಾತಾಡೋ ಮೊದಲೇ ಧೃತಿ ತನ್ನನ್ನು ತಾನು ಪರಿಚಯ ಮಾಡಿಕೊಂಡ್ಲು. Hello sir, myself Dhriti, I am the senior manager of Deshpande group ಅಂತ ಹೇಳೋ ಮುಖಾಂತರ ನನಗೂ ನಿನಗೂ ಯಾವುದೇ ಪರಿಚಯ ಇಲ್ಲ ಅನ್ನೋ ಥರ ಇಂಡೈರೆಕ್ಟ್ ಆಗಲ್ಲ ಡೈರೆಕ್ಟಾಗೆ ಹೇಳಿದ್ಲು. ಸಾರಿ, ಪ್ಲೀಸ್ ಬಿ ಸೀಟೆಡ್ ಅಂತ ಇಬ್ಬರಿಗೂ ಹೇಳ್ದ ದುಷ್ಯಂತ್. ತನ್ನವಳನ್ನು ನೋಡಿ ಅವಳು ಬದಲಾಗಿರೋ ವೈಖರಿಯನ್ನು ನೋಡಿ ನಿಜಕ್ಕೂ ಆಶ್ಚರ್ಯ ಆಗಿತ್ತು ದುಷ್ಯಂತ್ಗೆ. ಎಲ್ಲಿ ಓದಿದ್ಲು, ಹೇಗೆ ಸೀನಿಯರ್ ಮ್ಯಾನೇಜ್ ಆದ್ಲು ಅಂತ ಶಾಕ್ ಆಗೇ ಇದ್ದ ದುಷ್ಯಂತ್. ಅವನ ಆಶ್ಚರ್ಯವನ್ನು ಕಂಡ ಧೃತಿಗೆ ಒಳಗೊಳಗೆ ತನ್ನ ಬಗ್ಗೆ ಹೆಮ್ಮೆ ಪಟ್ಟಿದ್ಲು. ಸೊ ಮಿಸ್ಟರ್ ದುಷ್ಯಂತ್ ರಾಜವಂಶಿ ಅಂತ ಹೇಳಿದ ಧೃತಿ ಇಂಗ್ಲೀಷಲ್ಲೇ ತನ್ನ ಮಾತನ್ನು ಶುರು ಮಾಡಿದ್ಲು. ಆಫೀಸ್ ಕೆಲಸ ಅಂತ ಬಂದಾಗ ದುಷ್ಯಂತ್ ಕೂಡ ಅಷ್ಟೇ ಗಂಭೀರವಾಗಿ ಅವಳು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಅವನ ಕೆಲವೊಂದು ಡೌಟ್ಗಳನ್ನು ಕೂಡ ಕೇಳ್ದ. ಇಬ್ಬರು ಸುಮಾರು ಅರ್ಧ ಗಂಟೆಯ ಸುದೀರ್ಘ ಸಂಭಾಷಣೆ ನಂತರ ತಮ್ಮ ಮಾತುಗಳನ್ನು ಮುಗಿಸಿದ ಧೃತಿ that's it ಅಂತ ಹೇಳಿದ್ಲು. ದುಷ್ಯಂತ್ ಕೂಡ ಪ್ರಾಜೆಕ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಾ ಧೃತಿ, ನಿಮ್ಮ ದೇಶಪಾಂಡೆ ಕಂಪನಿ ಜೊತೆ ಈ ಪ್ರಾಜೆಕ್ಟ್ ಮಾಡೋದಕ್ಕೆ ನನಗೆ ತುಂಬ ಖುಷಿ ಅಂತ ಹೇಳ್ದ. ನೆಕ್ಸ್ಟು ತನ್ನ ಪಿ ಎಗೆ ಕಾಲ್ ಮಾಡಿ ಕಾಫಿ ತರೋಕೆ ಹೇಳ್ದ. It's okay, no need sir, ನಾವು ಹೋಗಬೇಕು ಹೇಳಿದ್ಲು ಧೃತಿ. ಇಷ್ಟು ಹೊತ್ತು ಪ್ರಾಜೆಕ್ಟ್ ಬಗ್ಗೆ ಮಾತಾಡಿ ಸುಸ್ತಾಗಿರ್ತೀರಾ, ಒಂದು ಕಪ್ ಕಾಫಿ ಕುಡ್ಕೊಂಡು ಹೋಗ್ಬೋದಲ್ವಾ ಅಂತ ಅಷ್ಟೇ ಮೃದುವಾಗಿ ಕೇಳ್ದ ದುಷ್ಯಂತ್. ಅವಳ ಮನಸ್ಸು ಒಂದು ಕಾಫಿ ತಾನೇ, ಕುಡಿ ಧೃತಿ, ಅದರಲ್ಲೂ ನಿನ್ನ ಗಂಡ ಅಷ್ಟು ಪ್ರೀತಿಯಿಂದ ಕೇಳ್ಕೊತಾ ಇದ್ದಾನೆ ಅಂತ ಅವಳ ಬುದ್ಧಿ ವ್ಯಂಗ್ಯ ಮಾಡಿ ಮಾತಾಡ್ತು. ದುಷ್ಯಂತ್ ಮುಖದಲ್ಲಿ ಯಾವುದೇ ಒರಟುತನ ಆಗಲಿ ವ್ಯಂಗ್ಯ ಆಗಲಿ ಧೃತಿಗೆ ಕಾಣಿಸ್ಲಿಲ್ಲ. ಇನ್ನು ಮುಂದೆ ಈ ಮನುಷ್ಯನ ಹತ್ರ ಪ್ರಾಜೆಕ್ಟ್ ಬಗ್ಗೆ ಆಗಾಗ ಮೀಟಿಂಗ್ ಇರುತ್ತೆ ಅಲ್ವಾ, ಆದಷ್ಟು ಇವನನ್ನು ದೂರದಲ್ಲಿ ಇಟ್ಟು ಚುಚ್ಚಿ ಮಾತಾಡದೇ ಇರೋ ಹಾಗೆ ನೋಡ್ಕೋಬೇಕು, ಹಳೇದನ್ನೆಲ್ಲ ಮಾತಾಡೋಕೆ ಬಂದರೆ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಮನಸ್ಸಲ್ಲೇ ಗಟ್ಟಿ ನಿರ್ಧಾರ ಮಾಡಿದ್ಲು ಧೃತಿ. ಅಷ್ಟರಲ್ಲಿ ದುಷ್ಯಂತ್ನ ಪಿ ಎ ಕಾಫಿ ತಂದು ಕೊಟ್ಟ. ಕಾಫಿ ಕುಡಿದ್ಮೇಲೆ ಧೃತಿ ಮತ್ತು ಕಮಲ್ ಇಬ್ಬರೂ ಅಲ್ಲಿಂದ ಹೊರಟರು. ಹೇಗಿದೆ ಇಬ್ಬರ ಮೀಟಿಂಗ್? ಮರೆಯದೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.